ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ಸ್ಪೆಷಲ್ ಆಗಿ ಅಕ್ಕಿ ತಂಬಿಟ್ಟನ್ನು ಹಳ್ಳಿ ವಿಧಾನದಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬೌಲ್ ಅಕ್ಕಿನ ಚೆನ್ನಾಗಿ ಕೆಂಪು ಕಲರ್ ಬರುವಾಗೆ ಹುರಿದು ಮಿಕ್ಸಿ ಜಾರಿಗೆ ತೊಗೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು, ಎಣ್ಣೆ ಹಾಕದೆ. ಅಕ್ಕಿನ ಯಾವ ಯಾವ ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ ಅದೇ ಮೆಜರ್ಮೆಂಟಲ್ಲಿ ಅರ್ಧ ಕಪ್ ಪುಟಾಣಿನ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಫ್ರೈ ಮಾಡ್ಕೊಂಡಿಲ್ಲ, ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಪುಟಾಣಿ ಜೊತೆಗೇ ಕಾಳುಮೆಣಸು, ಲವಂಗ, ಏಲಕ್ಕಿನೂ ಹಾಕಿ ಪುಡಿ ಮಾಡಿದ್ದೀನಿ. ಪುಟಾಣಿ ಪುಡಿ ರೆಡಿ ಇದೆ. ಇದಕ್ಕೆ ಅರ್ಧ ಚಮಚದಷ್ಟು ಕರಿ ಎಳ್ಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾವು ತಂಬಿಟ್ಟು ಮಾಡಬೇಕಂದಾಗ ಈ ರೀತಿಯಾಗಿ ಮೊದಲು ಪುಟಾಣಿ ಪೌಡ್ರನ್ನ ಮಿಕ್ಸ್ ರೆಡಿ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ಒಣ ಕೊಬ್ಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಬಟ್ಲು ಆಗುವಷ್ಟು ಒಣ ಕೊಬ್ಬರಿ, ಜಾಸ್ತಿ ಹಾಕಿದರೂ ಚೆನ್ನಾಗಿರುತ್ತೆ. ನಾನು ಒಂದು ಎರಡು ಕಪ್ಪಷ್ಟು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹುರಿದಿರುವ ಅಕ್ಕಿ ಪುಡಿಯನ್ನು ಕೂಡ ನಾನು ಇದಕ್ಕೇ ಮಿಕ್ಸ್ ಮಾಡಿದ್ದೀನಿ ನೋಡಿ. ಈಗ ನಮ್ಮ ತಂಬಿಟ್ಟಿಗೆ ಬೇಕಾಗುವ ಮಿಕ್ಸ್ ರೆಡಿ ಆಯಿತು. ಈ ಮಿಕ್ಸನ್ನು ರೆಡಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಯಾವಾಗ ಬೇಕಾದರೂ ನಾವು ತಂಬಿಟ್ಟನ್ನು ರೆಡಿ ಮಾಡ್ಕೊಳ್ಬೋದು. ತಂಬಿಟ್ಟಿಗೆ ಬೇಕಾಗುವ ಪಾಕ ಮಾಡ್ಕೊಳ್ಳೋಣ. ಒಂದು ಕಡಾಯಲ್ಲಿ ಒಂದು ಟೀ ಕುಡಿಯೋ ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ಇದಕ್ಕೆ ಕಾಲು ಕೆ ಜಿ ಆಗುವಷ್ಟು ಚೆನ್ನಾಗಿರುವ ಬೆಲ್ಲವನ್ನು ತೊಗೊಂಡಿದ್ದೀನಿ. ಬೆಲ್ಲದಲ್ಲಿ ಕೆಲವೊಂದು ಸಲ ಕಸ ಬರುತ್ತೆ, ಬಿಳಿ ಬೆಲ್ಲ ಆದರೆ ಸ್ವಲ್ಪ ನೋಡ್ಕೋಬೇಕು. ಇದಕ್ಕೆ ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ರುಚಿ ಚೆನ್ನಾಗಿ ಕೊಡುತ್ತೆ. ಈ ಪಾಕದಲ್ಲಿ ನಾವು ಪಾಕ ಮಾಡುವಾಗ ತುಪ್ಪ ಹಾಕಿದರೆ ತುಂಬ ರುಚಿಯಾಗುತ್ತೆ ಚ ಈ ಒಂದು ತಂಬಿಟ್ಟು. ಇದನ್ನಿವಾಗ ದೊಡ್ಡ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ಪಾಕಕ್ಕೆ ಒಂದು ಚಿಟಿಕೆ ಆಗಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ, ರುಚಿ ಚೆನ್ನಾಗಿ ಕೊಡುತ್ತೆ. ನೋಡಿ, ಇವಾಗ ಕುದೀತಾ ಕುದೀತಾ ಒಂದು ಒಳ್ಳೆ ಪಾಕ ಬರ್ತಾ ಇದೆ. ಈಗ ಇದನ್ನು ನಾವು ನೀರಿಗೆ ಹಾಕಿ ಹಾಕಿ ಅವಾಗವಾಗ ನೋಡ್ಕೊಳ್ಬೇಕು. ನಾವು ನೀರಿಗೆ ಹಾಕಿದಾಗ ಆ ಕೈ ಪಾಕ ಇದೆಯಲ್ಲ, ಅದು ಸ್ವಲ್ಪ ಕೆಳಗಡೆ ಕೈಗೆ ಸಿಗಬೇಕು ಅಷ್ಟೇ. ಕೈ ಸಿಕ್ಕ ತಕ್ಷಣ ನಾವು ಅದನ್ನು ಆಫ್ ಮಾಡಿಬಿಡಬೇಕು. ನೋಡಿ, ದಾರ ಥರ ಏಳ್ತಾ ಇದೆ ನೋಡಿ, ಸ್ವಲ್ಪ ಸ್ವಲ್ಪ ಬರ್ತಾ ಇದೆ ಇವಾಗ. ತಂಬಿಟ್ಟನ್ನು ಮಾಡುವಾಗ ಜಾಸ್ತಿ ಏರ್ ಹದ ಆದರೆ ತಂಬಿಟ್ಟು ಗಟ್ಟಿಯಾಗುತ್ತೆ, ಹದವಾಗಿ ಬರಬೇಕು. ನೋಡಿ, ಇವಾಗ ಈ ರೀತಿಯಾಗಿ ಎಳಿ ದಾರ ಬರಬೇಕು. ಈ ರೀತಿ ಎಳಿ ದಾರ ಆದರೆ ಸ್ಟವ್ ಉರಿಯನ್ನು ಆಫ್ ಮಾಡಿ ಇವಾಗ ನಾನು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಈ ಹುರಿ ಹಿಟ್ಟು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಮಾಡ್ಕೊಳ್ಬೋದು. ಇಷ್ಟ ಮಕ್ಕಳು ಇಷ್ಟಪಟ್ಟಾಗೆಲ್ಲ ನಾವು ಇದನ್ನು ಮಾಡಿಕೊಡ್ಬೋದು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಎಳಿ ಹದ ತೊಗೊಂಡ್ರೆ ಪಾಕನ ಈ ತಂಬಿಟ್ಟು ಗಟ್ಟಿ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರ್ ಸಾಫ್ಟಾಗಿ ಬರುತ್ತೆ. ಈಗ ಬಿಸಿ ಇರುವಾಗೇ ಸ್ವಲ್ಪ ತಣ್ಣಗಾದ ಹದ ಹಾಗೆ ನಾವು ಹಿಂದೆ ಹಿಂದೆ ಉಂಡೆ ಕಟ್ಬಿಡಬೇಕು. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಉಂಡೆನ ನಾನು ಒಂದು ಕಟ್ಟಿದ್ದೀನಿ. ಶಿವರಾತ್ರಿಯ ಶಿವರಾತ್ರಿ ಉಪವಾಸದಲ್ಲಿ ಈ ಉಂಡೆನ ಎಲ್ಲರೂ ಸಾಮಾನ್ಯವಾಗಿ ಕಟ್ತಾರೆ. ಶಿವರಾತ್ರಿ ಸ್ಪೆಷಲ್ ಉಂಡೆ ಅಂತಲೇ ಹೇಳ್ಬೋದು. ಮತ್ತು ನಾಗರ ಪಂಚಮಿ ಟೈಮಲ್ಲಿ ಈ ಒಂದು ತಂಬಿಟ್ಟು ಉಂಡೆನ ಕಟ್ತಾರೆ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ಇದೇ ರೀತಿ ನೀವು ಕೂಡ ಈ ಶಿವರಾತ್ರಿ ಹಬ್ಬಕ್ಕೆ ಸಿಂಪಲ್ ವಿಧಾನದ ತಂಬಿಟ್ಟು ಉಂಡೆಯನ್ನು ನೀವು ಎಲ್ಲರೂ ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡ್ಬೋದು. ಇವತ್ತಿನ ಸಿಂಪಲ್ ವಿಧಾನದ ತಂಬಿಟ್ಟು ಉಂಡೆ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನೋಡಿ, ಮಾಡಿ ಎಲ್ಲವನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಶಿವರಾತ್ರಿ ಹಬ್ಬಕ್ಕೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಸಿಂಪಲ್ ವಿಧಾನದ ತಂಬಿಟ್ಟು ಉಂಡೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.